ಪಿಯುಸಿ ಪರೀಕ್ಷೆಯಲ್ಲಿ ಸದಲಗ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯಕ್ಕೆ ನೂರಕ್ಕೆ ನೂರರಷ್ಟು ಫಲಿತಾಂಶ. ಹೌದು, ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಸಂಯಮ, ದಕ್ಷ ಆಡಳಿತ ಮಂಡಳಿ ಹಾಗೂ ದರ್ಜೆಯುತ ಬೋಧನೆಯ ಸಿಬ್ಬಂದಿಯನ್ನ ಹೊಂದಿದ ಚಿಕ್ಕೋಡಿ ತಾಲೂಕಿನ ಸದಲಗ ಶಿಕ್ಷಣ ಸಂಸ್ಥೆಯ ಸದಲಗ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಇತ್ತೀಚೆಗೆ ನಡೆದ ಪಿಯುಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗದ ಫಲಿತಾಂಶವು ಶೇಕಡಾ ನೂರರಷ್ಟಾಗಿದೆ ಎಂದು ಸದಲಗ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ಸತ್ಯಂ ವಾಹಿನಿಯ ಪ್ರತಿನಿಧಿಗೆ ತಿಳಿಸಿದರು. ಫಲಿತಾಂಶ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಿದ ಅವರು, ಶಾಲೆಯ ವಾಣಿಜ್ಯ ವಿಭಾಗದಲ್ಲಿ ಅನುಕ್ರಮವಾಗಿ ಲಕ್ಷ್ಮೀ ಮುರಗುಂಡೆ ಪ್ರಥಮ ತೊಂಬತ್ತೆರಡು ಪಾಯಿಂಟ್ ಅರವತ್ತು ಪ್ರತಿಶತ, ಸೋನಂ ಜಾಧವ್ ದ್ವಿತೀಯ ಎಂಬತ್ನಾಲ್ಕು ಪಾಯಿಂಟ್ ಮೂವತ್ಮೂರು ಪ್ರತಿಶತ ಹಾಗೂ ಕೃಷ್ಣಬಾಯಿ ಮಾನೆ ತೃತೀಯ ಎಂಬತ್ಮೂರು ಪ್ರತಿಶತ ಸ್ಥಾನಗಳನ್ನ ಪಡೆದುಕೊಂಡಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಅನುಕ್ರಮವಾಗಿ ಪಾರಸ್ ಕೋಗನೋಳೆ ಪ್ರಥಮ ತೊಂಬತ್ಮೂರು ಪ್ರತಿಶತ, ವರುಣ್ ಪಾಟೀಲ್ ದ್ವಿತೀಯ ಎಂಬತ್ತೈದು ಪಾಯಿಂಟ್ ಐದು ಪ್ರತಿಶತ, ಸಾಯಿ ಪ್ರಸಾದ್ ಯಾದವ್ ತೃತೀಯ ಎಂಬತ್ತೊಂದು ಪಾಯಿಂಟ್ ಐದು ಪ್ರತಿಶತ ಸ್ಥಾನಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಲಾ ವಿಭಾಗದಲ್ಲಿ ಅನುಕ್ರಮವಾಗಿ ಕೃತಿಕಾ ಕರ್ಗಾವೆ ಪ್ರಥಮ ಅರವತ್ತೇಳು ಪಾಯಿಂಟ್ ಮೂವತ್ಮೂರು ಪ್ರತಿಶತ, ಪ್ರೀತಿ ಹಣಬರ್ ದ್ವಿತೀಯ ಅರವತ್ತೈದು ಪಾಯಿಂಟ್ ಮೂವತ್ಮೂರು ಪ್ರತಿಶತ ಮತ್ತು ಸಾರಿಕಾ ಪಾಟೀಲ್ ತೃತೀಯ ಅರವತ್ತೊಂದು ಪಾಯಿಂಟ್ ಅರವತ್ತಾರು ಪ್ರತಿಶತ ಸ್ಥಾನಗಳನ್ನು ಹಂಚಿಕೊಂಡಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಹರ್ಷ ವ್ಯಕ್ತಪಡಿಸಿರುವ ಸದಲಗ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಪ್ರಕಾಶ್ ಜೆ ಪಾಟೀಲ್ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರನ್ನು ಅಭಿನಂದಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಪ್ರಾಚಾರ್ಯ ಸಿದ್ಧಾಂತ್ ಬಣಜ್ವಾಡ್, ಕನ್ನಡ ಉಪನ್ಯಾಸಕ ಕುಮಾರ್ ತಳವಾರ್, ಪೂಜಾ ಬೆಳಸ್ಕರ್, ಪ್ರಜ್ಞಾ ಕಾಂಬಳೆ, ಜಯಶ್ರೀ ಬೀಳ್ಗಿ, ಪೂಜಾ ಖಾನಪ್ಪಗೋಳ್ ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.